ಇದೇ ನಿಮ್ದು ದಂಧೆನಾ ಅಥವಾ ನಿಮ್ಮ ಇಲಾಖೆ ಸತ್ತೋಗಿದೆ ಇಲ್ವಾ? PUC ಹೋಗೋ ಹೆಣ್ಮಕ್ಳು ಗಂಡ್ಮಕ್ಳು ಕುಡಿತಾರೆ. ಇಲ್ಲ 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 ಇಲ್ಲ, ಕಮಿಷನ್ ಹೋಗಿದೆ. ನಿಮ್ಮ ಇಲಾಖೆ ಕೂಡ ಇನ್ವಾಲ್ವ್ ಯಾಕೆ ಆಗಿರ್ಬಾರ್ದು? ನಿಮಗೆ ತಾಕತ್ತಿಲ್ವಾ? ನಿಮ್ಮ ಇಲಾಖೆಗೆ ಶಕ್ತಿ ಇಲ್ವಾ ಅದು?
ಅಕ್ರಮ ಮದ್ಯ ಮಾರಾಟಕ್ಕೆ ಬ್ರೇಕ್ ಹಾಕದ ಅಧಿಕಾರಿಗಳಿಗೆ ಹಿಗ್ಗಾಮುಗ್ಗಾ ಕ್ಲಾಸ್. ಕಮಿಷನ್ ತಗೊಂಡು ಮದ್ಯ ಮಾರಾಟಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ದಂಧೆ ನಡೆದ್ರೂ ನೀವು ಸುಮ್ಮನಿದ್ದೀರಾ ಅಂದ್ರೆ ನಿಮ್ಮ ಇಲಾಖೆ ಜೀವಂತ ಇದೆಯಾ ಅಂತ ಪ್ರಶ್ನೆ. ಪಿಯುಸಿಗೆ ಹೋಗೋ ಗಂಡು ಮಕ್ಕಳು ಕುಡಿತಾ ಇದ್ದಾರೆ, ಹೆಣ್ಣು ಮಕ್ಕಳು ಕಷ್ಟಪಟ್ಟು ಕೂಲಿ ಹಣದಲ್ಲಿ ಗಂಡು ಮಕ್ಕಳು ಹೆಂಡ ಕುಡಿತಾ ಇದ್ದಾರೆ. ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವ ದಿನಸಿ ಅಂಗಡಿಗಳನ್ನ ಚೆಕ್ ಮಾಡೋಕೆ ನಿಮಗೆ ತಾಕತ್ತಿಲ್ವಾ? ಜ್ಯೋತಿ ವಿಠಲ್ ಪ್ರಶ್ನೆಗೆ ತಬ್ಬಿಬ್ಬಾದ ಮೂಡಿಗೆರೆ ಅಬಕಾರಿ ನಿರೀಕ್ಷಕ. ಮೂಡಿಗೆರೆಯ ಗ್ರಾಮೀಣ ಪ್ರದೇಶದ ದಿನಸಿ ಅಂಗಡಿಗಳಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟ. ಕರ್ನಾಟಕ ಬುಡಕಟ್ಟು ಜನಾಂಗಗಳ ಹೋರಾಟಗಾರ್ತಿ ಶ್ರೀಮತಿ.
ಹಾಕಿದ್ದಾರೆ.
ಭಾವ ಭಾವ ನನಗೆ ಕುಡ್ದು ಗಲಾಟೆಯಲ್ಲಿ ನೀವೇನ್ ಮಾಡ್ತೀರಿ? ಯಾವ ಫ್ಯಾಮಿಲಿನ ಹಾಳು ಮಾಡ್ತೀರಿ ನೀವು? ಅವ್ರು ದುಡಿಯೋದು 50 ರೂಪಾಯಿ ಅಂದ್ರೆ ಹೆಂಡತಿ ಹತ್ರ 50 ರೂಪಾಯಿ ಇಸ್ಕೊಂಡು ಹೋಗಿ ಕುಡಿದ್ರೆ ನಾಳೆ ಮಕ್ಳ ಫ್ಯೂಚರ್ ಎಜುಕೇಶನ್ ಏನಾಗ್ಬೇಕು? ಅವರು ತಿನ್ನೋ ಏನು ರೇಷನ್ ಕೊಡ್ತಾರಂತ ತಗೊಂಬಂದ್ ತಿಂತಾರೆ ಬಿಟ್ರೆ ಅವ್ರು ಕುಡಿಯೋ ದುಡ್ಡನ್ನ ಪೂರ್ತಿ ದುಡಿಯೋ ದುಡ್ಡನ್ನ ಕುಡಿಯೋದಕ್ಕೆ ಹಾಕಿದ್ರೆ ಇನ್ನೇನ್ ಉದ್ಧಾರ ಆಗ್ತಾರೆ ಹೇಳಿ ನೋಡೋಣ. ನೀವು ಗೋಣಿ ಬೀಡಲ್ಲಿರೋ ಬಾರ್ನ ಮುಚ್ಚಿಸಿ ಅಂತ ನಾವು ಬಂದ್ರೆ ನಮ್ಗೆ ತಪ್ಪಾಗುತ್ತೆ. ಸರ್ಕಾರದಿಂದ ಅಧಿಕೃತವಾಗಿ ಲೈಸೆನ್ಸ್ ಇದೆ, ಹೋಗ್ತಾರೆ. ಅದು ಎಷ್ಟು ಮೀಟರ್ ದೂರದಲ್ಲಿ ಇರ್ಬೇಕು? 200 ಮೀಟರ್ ದೂರದಲ್ಲ ಶಾಲೆಯಿಂದ?
100.
100 ಮೀಟರ್ ದೂರದಲ್ಲಿ. ನಿಮ್ಮ ಗೋಣಿಬೀಡ್ನ ಒಂದ್ಸರಿ ಅಳತೆ ಮಾಡಿ ನೋಡಿ, ಎಷ್ಟು ಮೀಟರ್ ದೂರದಲ್ಲಿ ಇದೆ ಗೊತ್ತಿಲ್ಲ.
ಮೇಡಮ್, ಅದಕ್ಕೆ ನಮಗೆ ಅದು ಬರಲ್ಲ ಆಯ್ತಾ?
ಮೆಡ್ಲಿ ಸ್ಕೂಲ್ ಇದೆ ಅಲ್ಲ, ನಿಮ್ದು ರೂಲ್ಸ್ ಇದ್ರೆ ಇರೋಲ್ಲ ಇರಲ್ಲ, ಇದ್ರೆ ನೋಡ್ಕೊಳ್ಳಿ ಅಷ್ಟೇನೆ.
ನಮ್ಮ ರೂಲ್ಸ್ ಅಲ್ಲಿ ಏನಿದೆ ಅದು ಮಾತ್ರ ನಾವು ಫಾಲೋ ಮಾಡ್ತೀವಿ ಆಯ್ತಾ?
100 ಮೀಟರ್ ದೂರ ಅಂತ ಹೇಳಿದೆ. ಪಂಚಾಯತಿ ಎದುರುಗಡೆನೆ ಇದೆ, ಬಾರನ್ನು ಇದೆ, ಶಾಲೆನೂ ಇದೆ, ಎಲ್ಲ ಒಟ್ಟೊಟ್ಟಿಗಿದಾವೆ, ಕ್ಲಬ್ ಆಗಿದೆ ಅಂತ ನನಗನ್ಸುತ್ತೆ. ಆದ್ರೆ ಇದು ಮಾತ್ರ ದಯವಿಟ್ಟು ಕ್ಲೋಸ್ ಮಾಡಿಸಿ. ನಿಮ್ ಇಲಾಖೆ ಬಗ್ಗೆ ನಮ್ಗೆ ಭರವಸೆ ಇದೆ ಅಂತ ಅನ್ಕೊಳ್ಬೇಕಾದ್ರೆ ನೀವು ಕ್ಲೋಸ್ ಮಾಡಿಸಿದ್ರೆ ಮಾತ್ರ. ಈಗ ಭರವಸೆ ಕೊಡಕ್ ನಾವೇನು ರಾಜಕೀಯ ನಾಯಕರು ಅಲ್ಲ, ಕೇಳಕ್ ನೀವೇನು ಏನು ಪಬ್ಲಿಕ್ ವೋಟರ್ಸ್ ಅಲ್ಲ. ಹಾಗಾಗಿ ನೀವು ಇಲಾಖೆಯಿಂದ ನಿಮ್ ಜವಾಬ್ದಾರಿ ಮಾಡ್ಲಿಲ್ಲ ಅಂದ್ರೆ ನಾವು ಹೇಳಿ ಸುಮ್ಮನೆ ಕೂರೋರಲ್ಲ, ನಿಮ್ ಇಲಾಖೆಗೆ ಬೀಗ ಹಾಕಿಸ್ತೀವಿ ಅಷ್ಟೇ. ನಿಮ್ ಇಲಾಖೆನೇ ಬೇಡ, ಯಾಕಂದ್ರೆ ಅಂಡರ್ the government ನಿಮ್ ಇಲಾಖೆ, ನಿಮ್ ಇಲಾಖೆನೇ ಬೇಡ. ಯಾಕೆ ನಮ್ ಕಂದಾಯ ದುಡ್ಡಲ್ಲಿ ನಿಮ್ ಇಲಾಖೆ ನಡೆಸೋದಾದ್ರೆ ನಿಮ್ ಇಲಾಖೆ ಯಾಕೆ ಬೇಕು ಮತ್ತೆ? ಜವಾಬ್ದಾರಿ ನಿಭಾಯಿಸಿಲ್ಲ ಅಂದ್ಮೇಲೆ ನಮ್ ಕಂದಾಯ ದುಡ್ಡಲ್ಲಿ ತಾನೇ ನಿಮ್ ಇಲಾಖೆ ನಡೀತಿರೋದು. ನಿಮ್ ಇಲಾಖೆ ಬೇಡ, ನಮ್ ಕಂದಾಯ ದುಡ್ಡು ಬೇರೆ ಕಡೆ ಇನ್ವೆಸ್ಟ್ ಆಗ್ಲಿ, ಬೇರೆ ಅಭಿವೃದ್ಧಿ ಇಲಾಖೆಗೆ, ಅಭಿವೃದ್ಧಿ ಕೆಲಸಗಳಿಗೆ ಹೋಗ್ಲಿ ಅಷ್ಟೇ, ಬೇರೆ ಏನಿಲ್ಲ. ನೀವೊಬ್ರು ಕೆಲಸಗಾರರಾಗಿದ್ರಿ ಇಲಾಖೆಯಲ್ಲಿ, ನಿಮ್ ಬಗ್ಗೆ ನಮ್ಗೇನ್ ಬೇಜಾರಿಲ್ಲ.
ಸಾರ್ವಜನಿಕರು ಬಂದು ಕಂಪ್ಲೇಂಟ್ ಕೊಡಬೇಕು ಅನ್ನೋದಿಲ್ಲ. ನಮಗೆ ಮಾಹಿತಿ ಬಂದರೆ ನಾವು ಖಂಡಿತ ರೇಡ್ ಮಾಡ್ತೀವಿ. ಒಂದು ನಮಗೆ ಸಮಾಜದ ಸ್ವಾಸ್ಥ್ಯ ಇಂಪಾರ್ಟೆಂಟ್ ಇದೆ ಆಯ್ತಾ? ಯಾರೇ ಆಗಲಿ ಕುಡಿದು ಎಲ್ಲೋ ಬೀಳೋದು, ಅವನೆಲ್ಲ ಕದ್ದು ಮಾರ್ತಾ ಇದ್ದಾನೆ ಆಯ್ತಾ? ಅದಕ್ಕೆ ನಮ್ಮಲ್ಲಿ ಅದಕ್ಕೆ ಆಸ್ಪದ ಇಲ್ಲ. ಅವ್ನು ಯಾವುದೇ ರೀತಿಯಾದ ಲೈಸೆನ್ಸ್ ಫೀಸ್ ಕಟ್ಟಲ್ಲ. ಯಾವುದೇ ಕಿರಾಣಿ ಅಂಗಡಿ ಇರ್ಬೋದು, ದಿನಸಿ ಅಂಗಡಿ ಇರ್ಬೋದು, ಮತ್ತೊಂದು ಇರ್ಬೋದು, ಅವನು ಎಲ್ಲೇ ಮಾರಾಟ ಮಾಡಿದ್ರು ಕೂಡ ನಾವು ನಮಗೆ ಗೊತ್ತಾದ್ರೆ ಖಂಡಿತ ಆಕ್ಷನ್ ತೊಗೊಳ್ತೀವಿ ಆಯ್ತಾ? ನಮಗೇನು ಒಂದು ಲಿಮಿಟೇಷನ್ ಅನ್ನೋದಿದೆ, ಆ ಲಿಮಿಟೇಷನಲ್ಲಿ ನಾವು ಕೆಲಸ ಮಾಡಬೇಕು. ನಾವು ಅಲ್ಲಿ ಹೋಗ್ತೀವಿ, 2.3 ಲೀಟರ್ಗಿಂತ ಕೆಳಗಡೆ ಇದ್ದಾಗ ನಾವು ಫೈನ್ ಹಾಕ್ತೀವಿ. ಅದಕ್ಕೆ ನಮ್ಮ ಮೇಲೆ ಇದ್ದಾಗ ನಾವು ಖಂಡಿತ ನಾವು ಹೀನಸ್ ಕೇಸೇ, ಕ್ರಿಮಿನಲ್ ಕೇಸೇ ಮಾಡ್ತೀವಿ ಅವನಿಗೆ ಅಂತ. ಇದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನಮ್ಮದು ಕೇವಲ ಓನ್ಲಿ ಫಾರ್ ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್, ಎಕ್ಸೈಸ್ ಆರ್ಟಿಕಲ್ಸ್ ಮಾತ್ರ ಅಲ್ಲ, ನಮಗೆ ಈ ಇನ್ಕ್ಲೂಡ್ ನಮಗೆ ಡ್ರಗ್ಸ್ ಕೂಡ ನಮಗೆ ಬರ್ತದೆ, ಡ್ರಗ್ಸ್ ಅಂಡರ್ ಕೂಡ ಬರ್ತದೆ. ಇವತ್ತಿನ ದಿವಸದಲ್ಲಿ ಇದೇ ಮೂಡಿಗೆರೆ ಸಿಟಿ ಒಳಗಡೆ 2 ಕೆಜಿ ಗಾಂಜಾ ಒಬ್ಬ ಆರೋಪಿನ ಮತ್ತೆ ಒಂದು ಕಾರ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದೀವಿ ಆಯ್ತಾ? ಇದೇ 2 ತಿಂಗಳು, ಇವತ್ತಿಗೆ 2 ತಿಂಗಳು ಹಿಂದೆ ಒಬ್ಬ ಗಾಂಜಾ ಗಿಡ ಬೆಳೆದಂಥ ವ್ಯಕ್ತಿನ ಇದೇ ಮೂಡಿಗೆರೆ ಸಿಟಿ ಒಳಗಡೆ ಅವನು ಕೂಡ ಜೈಲಿಗೆ ಕಳಿಸಿದ್ದೀವಿ. ಅದು ಪ್ರತಿ ವಾರದಲ್ಲಿ ಕನಿಷ್ಠ ಅಂದ್ರೆ ಒಬ್ಬನಾರು ಆಯ್ತು, ತಿಂಗಳಿಗೆ 3ರಿಂದ 4 ಜನ ಗಾಂಜಾ ಸೇವನೆ ಮಾಡಿದಂಥ ಹುಡುಗರನ್ನ ಹಿಡಿದು ಅವ್ರಿಗೆ ಕೇಸ್ ಮಾಡ್ತಾ ಇದ್ದೀವಿ. ನಮ್ದು ಕೇವಲ ನಮ್ಮ ಕಳಬಟ್ಟಿಗೆ ಮಾತ್ರನೇ, ನಮ್ಮದು ಬರೀ ಬ್ರ್ಯಾಂಡಿಗೋಸ್ಕರ ಅಂತಲ್ಲ, ನಮ್ಮದು ಒಂದು ವ್ಯಾಪಾರ.
ಅಧಿಕಾರಿ ಇರ್ಬೋದು, ದಂಡಾಧಿಕಾರಿಗಳಿರ್ಬೋದು, ಎಲ್ರಿಗೂ ಕೂಡ ನಾವು ಮನವಿ ಕೊಟ್ಟಿದ್ದೇವೆ. ಜಿ ಹೊಸಳ್ಳಿಯಲ್ಲಿ, ಹನುಮನಹಳ್ಳಿಯಲ್ಲಿ, ಆನೆದಿಬ್ಬಗಳಲ್ಲಿ ಎಲ್ಲಿ ಸ್ವಲ್ಪ SC ST ಸಮುದಾಯಗಳು ಜಾಸ್ತಿ ಇದೆ, ಈಗ ಕೆಟಗರಿ ಅಂತಲ್ಲ, ಆದರೆ ಎಲ್ಲಿ ಕಾರ್ಮಿಕ ಸಮುದಾಯಗಳು ಜಾಸ್ತಿ ಇದೆ, ದುಡಿತಾ ಇದ್ದಾರೆ, ಅಲ್ಲಿ ಸಾರಾಯಿ ಮಾರಾಟಗಳು ಅನಧಿಕೃತವಾಗಿ ಜಾಸ್ತಿ ಆಗ್ತಿದೆ. ನಾನು ಅಧಿಕೃತವಾಗಿ ಮಾರಾಟ ಮಾಡೋದ್ರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಿಲ್ಲ. ಅವರು ಲೈಸೆನ್ಸ್ ಇದೆ, ಮಾರಾಟ ಮಾಡ್ತಿದ್ದಾರೆ, ಸರ್ಕಾರ ಅವರಿಗೆ ಪರವಾನಗಿ ಕೊಟ್ಟಿರೋದ್ರಿಂದ ಮಾರ್ತಾ ಇದ್ದಾರೆ, ನಮ್ದು ಅದು ಪ್ರಶ್ನೆ ಅಲ್ಲ. ಆದರೆ ಅನಧಿಕೃತವಾಗಿ ನಾಯಿ ಸಂತೆ ಥರ ದಿನಸಿ ಅಂಗಡಿಗಳು, ಎಷ್ಟು ದಿನಸಿ ಅಂಗಡಿ ಇದೆ ಅಷ್ಟು ದಿನಸಿ ಅಂಗಡಿಗೆ ಸಾರಾಯಿಗಳು ಮಾರ್ತಾರಂತಂದರೆ ಇದಕ್ಕೆ ಅರ್ಥ ಇಲ್ವಾ, ಕಾನೂನು ಇಲ್ವಾ, ಅಥವಾ ಕಾನೂನು ಸುವ್ಯವಸ್ಥೆ ಸತ್ತೋಗಿದೆ ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಎಕ್ಸಾಂಪಲ್ ನೋಡಿ, ಜಿ ಹೊಸಳ್ಳಿ ಏರಿಯಾದಲ್ಲಿ 5 ಸಾರಾಯಿ ಅಂಗಡಿಗಳು ಓಪನ್ ಆಗಿದೆ. ಓಪನ್ ಆಗಿದೆ ಅಂತಂದ್ರೆ ದಿನಸಿ ಅಂಗಡಿಗಳು, ಹೆಸರಿಗೆ ಮಾತ್ರ ದಿನಸಿ ಅಂಗಡಿ, ಅಲ್ಲಿ ಮಾರ್ತಕ್ಕಂಥದ್ದೆಲ್ಲ ಸಾರಾಯಿ ಅಂಗಡಿಗಳು. ಇವತ್ತು ಎಜುಕೇಷನ್ ಅಂತ ಬಂದಾಗ PUC ಓದೋ ಮಕ್ಕಳು ಶಾಲೆ ಬಿಡ್ತಿದ್ದಾರೆ, ಕುಡ್ತು ಚಟ ಬಲಿಯಾಗ್ತಿದ್ದಾರೆ, ಎಜುಕೇಷನ್ ಹಾಳಾಯ್ತಲ್ಲಿ. ಮಹಿಳೆಯವರು ದುಡ್ದಿದ್ದನ್ನ ಅವ್ರ ಗಂಡಂದ್ರು ಬಂದು ರಾತ್ರಿ ಹೊಡೆದು ಬಡ್ದು ತಗೊಂಡೋಗಿ ಆ ಹಣವನ್ನು ಕುಡಿಯೋದ್ರಿಂದ ಲೈನ್ ಮನೆಗಳಲ್ಲಿ ಕೆಲಸ ಮಾಡೋರು ನೆಕ್ಸ್ಟ್ ಫ್ಯೂಚರ್ನಲ್ಲಿ ಅಟ್ಲೀಸ್ಟ್ ಒಂದು ಸ್ವಂತ ಮನೆ ಕಟ್ಕೊಳ್ಳೋಕ್ಕೆ ಅವ್ರಿಗೆ ಆ ತಾಕತ್ತಾಗ್ತಾ ಇಲ್ಲ. ಇವೆಲ್ಲ ಸಮಸ್ಯೆಗಳ ನಡುವೆ ಆರೋಗ್ಯ ಸಮಸ್ಯೆಗಳಿದ್ದಾವೆ, ಒಳ್ಳೆ ಆಹಾರನ ತಿನ್ನೋಕ್ಕಾಗ್ತಾ ಇಲ್ಲ. ಇದನ್ನೆಲ್ಲ ಪರಿಗಣಿಸಿದಾಗ ಆ ಹೆಣ್ಮಕ್ಳು ಇವತ್ತು ಬೀದಿಗಿಳಿದಿದ್ದಾರೆ ಅಂತಂದ್ರೆ ಯೋಚನೆ ಮಾಡ್ಬೇಕು ಅವ್ರು ಎಷ್ಟು ನೊಂದಿದ್ದಾರೆ ಅಂತ. ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿದೆ, ಕುಡಿದ್ಬಿಟ್ಟು ಅವ್ರ ಅಂಗಡಿ ಹತ್ರ ಬಿದ್ದು ಕಾಲ್ ಫ್ರಾಕ್ಚರ್ ಮಾಡ್ಕೊಂಡಿದ್ದಾರೆ. ಕುಡಿಯೋಕೆ ದುಡ್ಡಿದೆ, ಫ್ರಾಕ್ಚರ್ನ ಸರಿ ಮಾಡೋಕ್ಕೆ ದುಡ್ಡಿಲ್ಲದೆ ಇರುವಂಥ ಪರಿಸ್ಥಿತಿಗಳಲ್ಲಿ ಇದಾವೆ. ನೀವು ಹೊಸಳ್ಳಿ ಏರಿಯಾಕ್ಕೆ ಮಾಧ್ಯಮದವರು ಮಿತ್ರರ ಹತ್ರ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೀವು ಭೇಟಿ ಮಾಡಿ. 300ಕ್ಕೂ ಹೆಚ್ಚು ಕುಟುಂಬಗಳಲ್ಲಿ ಲೈನ್ ಮನೆಗಳಲ್ಲಿ ವಾಸ ಮಾಡ್ತಿದೆ. ಇವತ್ತಿಗೂ ಕೂಡ ಹಲವಾರು ಸಮಸ್ಯೆಗಳನ್ನ ಅವರು ಅನುಭವಿಸ್ತಿದ್ದಾರೆ. ಮೂಲಭೂತ ಸೌಕರ್ಯಗಳ ಕೊರತೆಗಳಿದ್ದಾವೆ. ಅವರು ಜೀವನ ಪರ್ಯಂತ ಅಲ್ಲೇ ದುಡಿಯೋದು, ಅವ್ರ ನೆಕ್ಸ್ಟ್ ಫ್ಯೂಚರ್ನಲ್ಲಿ ಅವ್ರ ಮಕ್ಕಳು ಅಲ್ಲೇ ದುಡಿಯೋದು. ಈಗೇನು ಗೊತ್ತಾ, ಹಿಂದೆ ಜೀತ ಅಂತ ಹೇಳಿ ನಾವು ಹೇಳ್ತಿದ್ವಿ, ಈಗ ಅಫಿಷಿಯಲ್ ಜೀತ ಆಗ್ಬಿಟ್ಟಿದೆ. ಅಂಥ ಪರಿಸ್ಥಿತಿಗಳಿದ್ದಾವೆ. ನಾವು ಯಾಕೆ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಿರೋದು ಅಂತಂದರೆ, ಅವ್ರು ದುಡ್ದಿದ್ದನ್ನ ಅನಧಿಕೃತವಾಗಿ ಯಾರೋ ಬಂಡವಾಳಶಾಹಿ ಬಂದ್ಕೊಂಡು ಅವರ ಬೆವರು ಸುರಿಸಿದ ಹಣನ, ರಕ್ತ ಬಸ್ತಿದ ಹಣನ ತಗೊಳ್ತಿದ್ದಾನಂದ್ರೆ ಇಲಾಖೆಗಳು ಯಾಕಿರೋದು? ಇವತ್ತು ನಮ್ಮ ಕಂದಾಯದ ಹಣದಲ್ಲಿ ಎಲ್ಲ ಇಲಾಖೆಗಳು ನಡೆಯುತ್ತೆ. ಆ ಕಂದಾಯದ ಹಣದಲ್ಲಿ ಇಲಾಖೆಗಳ ಅಧಿಕಾರಿಗಳು ಕೂತ್ಕೊಂಡು ಸಂಬಳ ತಿನ್ನುವಾಗ ಅವ್ರ ಜವಾಬ್ದಾರಿ ಏನು? ಅಧಿಕೃತವಾಗಿರೋ ಅಂಗಡಿಗಳು ಬಿಡಲಿ, ಇವ್ರದ್ದೇನು ಸ್ಕ್ವಾಡ್ನವ್ರದ್ದು ಏನು ಜವಾಬ್ದಾರಿ ಇದೆ? ವಿಸಿಟ್ ಮಾಡಬೇಕು, ಎಲ್ಲೆಲ್ಲಿ ನಡೆಯುತ್ತೆ. ಸಾರ್ವಜನಿಕವಾಗಿ ಯಾರನ್ನೂ ಬಾಯಿ ಮುಚ್ಚೋಕ್ಕಾಗಲ್ಲ ಸರ್. ಇಲಾಖೆಗಳು ಇಲಾಖೆಗೆ ಅವ್ರನ್ನ ಬಾಯಿ ಮುಚ್ಚಿಸ್ಬೋದು, ಇಲಾಖೆಯವ್ರನ್ನ ಇವರು ಕಮಿಷನ್ ಕೊಟ್ಟು ಹಣ ಕೊಟ್ಟು ಆಮಿಷ ಒಟ್ಟು ಬಾಯಿ ಮುಚ್ಚಿಸ್ಬೋದು. ಸಾಮಾನ್ಯ ಜನರ ಹತ್ರ ಒಂದು ರೌಂಡು ಹೋಗಿ ಇವರು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಲಿ, ಎಷ್ಟು ಮಾಹಿತಿಗಳು ಇವ್ರಿಗೆ ಗೊತ್ತಾಗುತ್ತೆ ನೋಡಿ ಒಂದ್ಸರಿ. ಈವನ್ ನೀವೇ ಮಾಧ್ಯಮದವ್ರು ಹೋಗಿ ಯಾರು ಮಾರ್ತಾರೆ ಪರ್ಟಿಕ್ಯುಲರ್ ಆಗಿ, ಆ ಗೋಣಿಬೀಡು ಪೊಲೀಸ್ ಸ್ಟೇಷನಲ್ಲಂತೂ ಪಬ್ಲಿಕ್ ಆಗಿ ಅಲ್ಲದೇ ಪರ್ಟಿಕ್ಯುಲರ್ ಆಗಿ ನೋಟಿಸ್ ಮಾಡಿ ಹೇಳಿದ್ ಕೂಡ ಇದೆ. ಆ್ಯಕ್ಷನ್ ಯಾಕೆ ಮಾಡ್ತಾ ಇಲ್ಲ? ಇದು ನಮ್ಮ ಸಮಸ್ಯೆ. ಹಾಗಾಗಿ ದಯವಿಟ್ಟು ಇಲಾಖೆಗಳಿಗೆ ಇವತ್ತು ಇಷ್ಟು ಜನ ಬಂದಿದ್ದಾರೆ, ನಾಳೆ ಇದು ಆ್ಯಕ್ಷನ್ ಮಾಡಲಿಲ್ಲ ಅಂದ್ರೆ ನಮಗೆ ಈ ಇಲಾಖೆ ಅಗತ್ಯ ಇಲ್ಲ, ನಾವು ಬೀಗ ಹಾಕ್ತೀವಿ. ಈಗ ಅನಧಿಕೃತವಾಗಿ ಮಾಡುವಂಥ ಕೆಲಸಗಳನ್ನು ಇವರು ಬಂದ್ ಮಾಡೋಕ್ಕೆ ತಾಕತ್ತಿಲ್ಲ ಅನ್ನೋ ಇಲಾಖೆ ಬೇಡ ನಮಗೆ.
ಯಾಕಂದ್ರೆ ನಮ್ದಲ್ವಾ ಸರ್ ಹಣ ಇಲ್ಲಿ? ಅವ್ರು ದುಡ್ಡು ಸಂಬಳ ತಗೊಳ್ತಿರೋ ನಮ್ಮ ಹಣ ಅಂದಮೇಲೆ ಅವ್ರು ಕೂತ್ಕೊಂಡು ಯಾಕೆ ಸಂಬಳ ತಗೋಬೇಕು? ಇಲಾಖೆ ಬಂದ್ ಮಾಡಿಸಿ ಮಾಡಿಸಿ ಅಷ್ಟೇನೆ, ಬೇರೆ ಏನಲ್ಲ.